ನಮಸ್ಕಾರ. varshabhavishya 2026 ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೂಡ. ಕುಂಭರಾಶಿ ಕುಂಭಲಗ್ನ 2026 varshabhavishya ಯಾವ ರೀತಿಯ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು ಅನ್ನುವಂತಹ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈ ಬರುವಂತಹ ವರ್ಷದಲ್ಲಿ ಗ್ರಹಗಳ ಸ್ಥಿತಿ ನೋಡೋದಾದರೆ ಗುರು ನಿಮ್ಮ ಷಷ್ಠ ಸ್ಥಾನಕ್ಕೆ ಸಂಚಾರ ಆಗ್ತಾನೆ, ಉಚ್ಚ ಸ್ಥಾನಕ್ಕೆ ಸಂಚಾರ ಆಗ್ತಾನೆ. ಗುರುಬಲದ ಕೊರತೆ ಬರುವಂತಹ ವರ್ಷ ಕುಂಭರಾಶಿ ಕುಂಭಲಗ್ನಕ್ಕಿದ್ರೂ ಕೂಡ ಗುರುವಿನಿಂದ ತುಂಬ ಅದ್ಭುತವಾದಂತಹ ಫಲಗಳನ್ನು ಈ ಬರುವಂಥ ವರ್ಷದಲ್ಲಿ ನೀವು ನಿರೀಕ್ಷೆ ಮಾಡಬಹುದು. ಶನೇಶ್ವರ ನಿಮ್ಮ ಕುಟುಂಬ ದುಡ್ಡು ಕಾಸಿನ ಸ್ಥಾನದಿಂದ ಸಂಚಾರ, ರಾಹು ನಿಮ್ಮ ರಾಶಿ ಲಗ್ನದಿಂದ, ಕೇತು ನಿಮ್ಮ ಸಪ್ತಮ ಸ್ಥಾನದಲ್ಲಿ. ಈ ನಾಲ್ಕು ಗ್ರಹಗಳ ಪ್ರಭಾವ ಈ ಬರುವಂತಹ ವರ್ಷವಿಡೀ ಕೂಡ ಕುಂಭರಾಶಿ ಕುಂಭಲಗ್ನದ ಮೇಲೆ ಇರುತ್ತೆ. ಹಾಗಾಗಿ ಈ ಬರುವಂತಹ ವರ್ಷದಲ್ಲಿ ಸುಮಾರಷ್ಟು ಏರುಪೇರುಗಳನ್ನು ನೋಡುವಂತಹ ವರ್ಷವನ್ನು ಆಗುತ್ತೆ. ನೋಡಿ, ಬರುವಂತಹ ವರ್ಷದಲ್ಲಿ ನಿಮಗೆ ನಿಮ್ಮದೇ ಆದಂತಹ ಒಂದು ಕಾರ್ಯಗಳನ್ನು ಸಫಲತೆ ಮಾಡಿಕೊಳ್ಳುವಂಥ ಮಾನಸಿಕ ಸ್ಥಿತಿ, ಪೈಪೋಟಿ ಮಾಡೋದಾಗಿರ್ಬೋದು, ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೊಳ್ಳೋದಾಗಿರ್ಬೋದು, ಹೊಸದಾದಂತಹ ಕಾರ್ಯಾರಂಭಗಳನ್ನು ಮಾಡುವಂಥದ್ದಾಗಿರ್ಬೋದು, ದೊಡ್ಡ ದೊಡ್ಡ ಸಾಹಸ ಕಾರ್ಯಗಳಿಗೆ ಕೈ ಹಾಕುವಂಥದ್ದು, ಇವೆಲ್ಲವನ್ನು ಕೂಡ ಮಾಡುವಂತಹ ಅವಕಾಶ ಯೋಗಗಳು ಕೂಡ ಇದೆ. ನಿಮ್ಮ ಒಂದು ಇಷ್ಟಾರ್ಥಗಳು ದುಡ್ಡು ಕಾಸಿನ ವಿಚಾರದಲ್ಲಿ ಬರುವಂತಹ ವರ್ಷದಲ್ಲಿ ಒಂದು ಉತ್ತಮವಾದಂತಹ ಬದಲಾವಣೆ ಬೆಳವಣಿಗೆಗಳನ್ನು ನೋಡುವಂಥದ್ದಿರುತ್ತೆ. ನಿಮ್ಮದ ಆದಾಯ ಮತ್ತು ನೀವು ಮಾಡುವಂತಹ ವೃತ್ತಿಯಲ್ಲಿ ಅದರಿಂದ ಉತ್ತಮವಾದಂತಹ ಲಾಭಗಳನ್ನು ನೋಡ್ಬೋದು. ಗುರುಷಷ್ಠ ಸ್ಥಾನಕ್ಕೆ ಸಂಚಾರ ಆಗ್ತಿರೋದ್ರಿಂದ ದೊಡ್ಡ ಮಟ್ಟದ ದುಡ್ಡಿನ ಹರಿವು ಪ್ಲಸ್ಸು ಅದರಿಂದ ನಿಮಗೆ ಒಂದು ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳುವಂತಹ ಯೋಗಗಳಿರುತ್ತೆ. ಇದರ ಜೊತೆಗೆ ಮುಖ್ಯವಾಗಿ ನಿಮಗೆ ಈ ಬರುವಂಥ ವರ್ಷದಲ್ಲಿ ದೊಡ್ಡ ದೊಡ್ಡ ಸಾಲಗಳು ಕೂಡ ಆಗುವಂತಹ ಯೋಗಗಳಿದೆ. ಹಣಕಾಸಿನ ಖರ್ಚು ಕೂಡ ವಿಪರೀತವಾಗಿರುತ್ತೆ ಬರುವಂಥ ವರ್ಷದಲ್ಲಿ ಕುಂಭರಾಶಿ ಕುಂಭಲಗ್ನದವರಿಗೆ. ನಿಮ್ಮ ವಸ್ತುಗಳನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ವಾಹನಗಳನ್ನು ತಗೊಳ್ಳುವಂಥದ್ದಾಗಿರ್ಬೋದು, ದೊಡ್ಡ ದೊಡ್ಡ ಭೂಮಿ ಆಗಿರ್ಬೋದು, ತುಂಬಾ ಎಕ್ಸ್ಪೆನ್ಸಿವ್ ವಸ್ತುಗಳನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ಇವೆಲ್ಲದರ ಮೇಲೆ ಹೆಚ್ಚಿನ ಒಂದು ಖರ್ಚುಗಳನ್ನು ಮಾಡಲೇಬೇಕಾದಂಥದ್ದು ಒಂದು ಅನಿವಾರ್ಯತೆಗಳು ಕೂಡ ಇರುತ್ತೆ. ಹಾಗೆ ದುಡ್ಡು ಕಾಸಿನ ವ್ಯಯ ನಿಮ್ಮ ಒಂದು ಆರೋಗ್ಯದ ಮೇಲೂ ಕೂಡ ಆಗುತ್ತೆ. ಮತ್ತು ಸುಮಾರಷ್ಟು ಲೀಗಲ್ ವಿಚಾರಗಳಾಗಿರ್ಬೋದು, ಸುಮಾರಷ್ಟು ದಂಡ ಪೆನಾಲ್ಟಿ ಇಂಥದ್ದಕ್ಕೆ ಕಟ್ಟೋದಕ್ಕಾಗಿರ್ಬೋದು, ಇವೆಲ್ಲದರಲ್ಲೂ ಕೂಡ ವ್ಯಯ ಆಗುತ್ತೆ. ಸೊ ಹಾಗಾಗಿ ವಿಪರೀತ ಖರ್ಚುಗಳನ್ನು ಕೂಡ ಈ ಬರುವಂಥ ವರ್ಷದಲ್ಲಿ ಕುಂಭರಾಶಿ ಕುಂಭಲಗ್ನದವರು ನಿರೀಕ್ಷೆ ಮಾಡುವಂಥದ್ದು ಇರುತ್ತೆ. ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಈ ಬರುವಂಥ ವರ್ಷದಲ್ಲಿ ನೋಡುವಂಥದ್ದಿರುತ್ತೆ. ಹೆಚ್ಚಿಗೆ ಒಂದು ಸಾಹಸ ಕಾರ್ಯಗಳನ್ನು ಮಾಡ್ತೀರಾ, ಯಾವುದೋ ಒಂದು ನಿಮ್ಮ ಆಸೆ ಆಕಾಂಕ್ಷೆಗಳಿರುತ್ತಲ್ಲ ಅದನ್ನು ಸಾಧನೆ ಮಾಡೋಕ್ಕೆ ಹೋಗುವಂತಹ ಸಾಧ್ಯತೆಗಳು ಬರುವಂತಹ ವರ್ಷದಲ್ಲಿರುತ್ತೆ. ಅದಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅನುಕೂಲ ಸಪೋರ್ಟ್ ಕೂಡ ನಿಮಗಿರುತ್ತೆ. ಶತ್ರುಗಳ ಮೇಲೆ ಹಿಡಿತವನ್ನು ಸಾಧನೆ ಮಾಡೋದು, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನೀವು ಅಂದ್ಕೊಂಡ್ರೆ ನಿಮ್ಮ ಎದುರಾಳಿಯನ್ನು ಸೋಲಿಸುವಂತಹ ಒಂದು ಅವಕಾಶಗಳು ಈ ಬರುವಂತಹ ವರ್ಷದಲ್ಲಿ. ಹಾಗಾಗಿ ಕಾರ್ಯಗಳಲ್ಲಿ ಸಫಲತೆ ಅಂತೂ ಈ ಬರುವಂಥ ವರ್ಷದಲ್ಲಿ ನೀವು ನೋಡುವಂತಹ ಸಾಧ್ಯತೆ ಇರುತ್ತೆ. ಆದರೆ ಅದರ ಜೊತೆಗೆ ನಿಮಗೆ ಹೊಸ ಹೊಸ ವೈರಿಗಳು, ಶತ್ರುಗಳು ಕೂಡ ಡೆವಲಪ್ ಮಾಡ್ಕೊತಿರ್ತೀರ, ಎಲ್ಲ ಹಿತಶತ್ರುಗಳಾಗಿರ್ತಾರೆ. ಹಾಗಾಗಿ ಆ ಬಗ್ಗೆನೂ ಸ್ವಲ್ಪ ಸಂಬಂಧಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೂಡ ನೀವು ಕೊಡಬೇಕಾಗತ್ತೆ. ಜೊತೆಗೆ ಓಡಾಟಗಳು ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ ಬರುವಂತಹ ವರ್ಷದಲ್ಲಿ. ನಿಮ್ಮ ಸುಖ ಸೌಕರ್ಯಗಳಲ್ಲಿ ಈ ಬರುವಂತಹ ವರ್ಷದಲ್ಲಿ ವೃದ್ಧಿಯಾಗುವಂತಹ ಯೋಗಗಳು, ನಾನಾ ರೀತಿಯ ಹೂಡಿಕೆಗಳನ್ನು ಮಾಡ್ತೀರಾ, ಲ್ಯಾಂಡ್ಗಳನ್ನು ಪರ್ಚೇಸ್ ಮಾಡ್ತೀರಾ, ಮತ್ತು ಸುಮಾರಷ್ಟು ಮನೆ ಕಟ್ಟುವಂಥದ್ದಾಗಿರ್ಬೋದು, ಮನೆಯಿಂದ ಬಾಡಿಗೆ ತಗೊಳ್ಳುವಂಥದ್ದಾಗಿರ್ಬೋದು, ಮತ್ತು ನಿಮಗೆ ವಾಹನಗಳನ್ನು ಯಾರು ವ್ಯವಹಾರವನ್ನು ಮಾಡ್ತಿರ್ತಾರೋ ಅಂಥವ್ರಿಗೆ ತುಂಬ ಉತ್ತಮವಾದದ್ದು. ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಒಂದು ಕಾರ್ಯಗಳನ್ನು ಯಾರು ಮಾಡ್ತಿರ್ತಾರೋ ಅಂಥವ್ರಿಗೆ ತುಂಬ ಉತ್ತಮವಾದಂಥ ಅನುಕೂಲ ಬೆಳವಣಿಗೆ ನೋಡುವಂಥದ್ದಾಗಿರ್ಬೋದು. ಇವೆಲ್ಲವೂ ಕೂಡ ನೋಡುವಂಥ ಅವಕಾಶ ಯೋಗಗಳು ಕೂಡ ಈ Kumbha rashi ಕುಂಭಲಗ್ನದವರಿಗಿದೆ. ಜೊತೆಗೆ ಸಂತಾನದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳನ್ನು ನೋಡುವಂಥದ್ದಿರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಮಕ್ಕಳೇ ವಿರೋಧಿಗಳಾಗುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ಅವರ ಆರೋಗ್ಯದ ವಿಚಾರದಲ್ಲಿ ತೊಂದರೆ ತಾಪತ್ರೆಗಳಾಗಿರ್ಬೋದು, ಚಿಂತೆಯನ್ನು ನೋಡುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಒಂದು ಲಕ್ ಫ್ಯಾಕ್ಟರಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ತುಂಬಾ ಎಫರ್ಟು, ಶ್ರಮ ಮತ್ತು ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಶ್ರಮದಿಂದನೇ ಕಾರ್ಯ ಸಾಧನೆ ಮಾಡಬೇಕಾದಂಥದ್ದಿರುತ್ತೆ. ಲಕ್ ಆಟೋಮೆಟಿಕ್ ಆಗಿ ಬರೋದಿಲ್ಲ ಈ ಬರುವಂಥ ವರ್ಷದಲ್ಲಿ ಕುಂಭರಾಶಿ ಕುಂಭ ಲಗ್ನದವರಿಗೆ. ಜೊತೆಗೆ ನಿಮ್ಮ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಕೆಲವೊಂದು ಆಕಸ್ಮಿಕವಾದಂತಹ ಬದಲಾವಣೆಗಳನ್ನು ನೋಡುವಂತಹ ಸಾಧ್ಯತೆ ಇರುತ್ತೆ. ಇಷ್ಟಪಟ್ಟವರಿಂದ ದೂರ ಆಗುವಂಥದ್ದಾಗಿರ್ಬೋದು, ಅವರ ಜೊತೆಗೆ ವೈಮನಸ್ಸು ಮನಸ್ತಾಪಗಳನ್ನು ಮಾಡ್ಕೊಳ್ಳುವಂಥದ್ದಾಗಿರುತ್ತೆ. ಮದುವೆ ವಿಚಾರ, ಸಂಬಂಧಗಳ ವಿಚಾರದಲ್ಲಿ ಬರುವಂಥ ವರ್ಷ ತುಂಬ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಇಷ್ಟಾರ್ಥಗಳಾಗಿರ್ಬೋದು, ಮದುವೆ ನಿಶ್ಚಿತಾರ್ಥಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಪೋಸ್ಟ್ಪೋನ್ ಮಾಡೋದಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ವಿಳಂಬದಿಂದ ಕೆಲ ಮದುವೆ ಆಗುವಂತಹ ಯೋಗಗಳು ಕೂಡ ಕುಂಭರಾಶಿ ಕುಂಭಲಗ್ನದವರಿಗಿದೆ. ಹಿರಿಯರ ಸಮಕ್ಷಮ ನಿಮ್ಮ ಇಷ್ಟಾರ್ಥಗಳನ್ನು ವ್ಯಕ್ತಪಡಿಸಿದ್ರೆ ಅದರಿಂದ ಅವರಿಗೆ ಒಮ್ಮತ ಸಿಗೋದರಲ್ಲಿ ವಿಳಂಬಗಳು, ಸ್ವಲ್ಪ ಕುಟುಂಬದವರು ಪ್ರೀತಿ ಪ್ರೇಮದ ವಿಚಾರದಲ್ಲಿ ವಿರೋಧವನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಕುಂಭರಾಶಿ ಕುಂಭಲಗ್ನದಲ್ಲಿ. ಹಾಗಾಗಿ ಮದುವೆ ವಿಚಾರದಲ್ಲಿ ಕೆಲವೊಂದು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಮಿತ್ರರಿಂದ ದೂರ ಆಗುವಂಥದ್ದಾಗಿರ್ಬೋದು, ಮತ್ತು ಪತಿ ಪತ್ನಿಯರ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಸು ಮುರುಸಾಗಿರೋದು, ಏರುಪೇರುಗಳನ್ನು ನೋಡುವಂಥದ್ದಿರುತ್ತೆ. ಇಲ್ಲಾಂದರೆ ನಿಮ್ಮ ಬಾಳ ಸಂಗಾತಿಯ ಕೆಲಸ ಕಾರ್ಯಗಳಿಂದ ನಿಮ್ಮಿಂದ ದೂರ ಆಗಿ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಸ್ವಲ್ಪ ತಾಳ್ಮೆಯ ನಡೆ ಇರಬೇಕು. ಯಾವುದೇ ರೀತಿಯ ದೊಡ್ಡ ಪ್ರಮಾಣದ ಒಂದು ಇಂಪ್ಯಾಕ್ಟ್ ಇರೋದಿಲ್ಲ, ಆದರೂ ಕೂಡ ವಿಯೋಗವನ್ನು ನೋಡುವಂತಹ ಸಾಧ್ಯತೆ ಇದೆ ಬರುವಂತಹ ವರ್ಷದಲ್ಲಿ. ಜೊತೆಗೆ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ತೊಂದರೆ ತಾಪತ್ರೆಗಳನ್ನು ಅನುಭವಿಸ್ತೀರಾ. ಸೊ ಹಾಗಾಗಿ ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ತುಂಬ ಅದು ಉದಾರವಾದಂತಹ ಮನಸ್ಸು, ಅದರಲ್ಲಿ ಯಾವುದೇ ಸಣ್ಣ ಪುಟ್ಟ ವಿಚಾರದಲ್ಲಿ ವೈಮನಸ್ಸುಗಳನ್ನು ಮಾಡ್ಕೋಬೇಡಿ. ಸೊ ಅದರಿಂದ ನಿಮಗೆ ನಿಮ್ಮ ಇರುವಂತಹ ವ್ಯವಹಾರದಲ್ಲಿ ತೊಂದರೆಯನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ.
ಉದ್ಯೋಗ ವೃತ್ತಿ ಇದರಲ್ಲಿ ತುಂಬ ಉತ್ತಮವಾದಂತಹ ಬೆಳವಣಿಗೆ ನೋಡ್ತಾರೆ ಕುಂಭರಾಶಿ ಕುಂಭಲಗ್ನದವರು. ಉದ್ಯೋಗದಲ್ಲಿ ಉತ್ತಮವಾದಂತಹ ಬದಲಾವಣೆಗಳಾಗಿರ್ಬೋದು, ಈ ಬರುವಂಥ ವರ್ಷದಲ್ಲಿ ಪ್ರಮೋಷನ್ಗಳನ್ನು ನೋಡುವಂಥದ್ದಾಗಿರ್ಬೋದು, ನಿಮ್ಮ ಆದಾಯದಲ್ಲಿ ವೃದ್ಧಿಯನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲವನ್ನು ಇರುತ್ತೆ. ಆದರೆ ವಿಪರೀತವಾದಂತಹ ಕಷ್ಟದ ಕಾರ್ಯಗಳಿರುತ್ತೆ, ಹೆಚ್ಚಿನ ಜವಾಬ್ದಾರಿಯನ್ನು ತಗೊಳ್ಬೇಕಾಗತ್ತೆ. ಹಾಗಾಗಿ ತುಂಬಾ ಹೊತ್ತು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗತ್ತಿರುತ್ತೆ. ಸೊ ಇದರಿಂದ ಸ್ವಲ್ಪ ನಿಮ್ಮ ಆರೋಗ್ಯದಲ್ಲಿ ಏರುಪೇರುಗಳನ್ನು ಕೂಡ ನೋಡುವಂಥದ್ದಿರುತ್ತೆ. ಜೊತೆಗೆ ಸರ್ಕಾರ ಸಂಬಂಧಪಟ್ಟಂತಹ ಉದ್ಯೋಗಗಳಂತೂ ತುಂಬ ಉತ್ತಮವಾದಂತಹ ಅವಕಾಶಗಳು, ಯೋಗಗಳಿದೆ. ಹೆಚ್ಚಿನ ಒಂದು ಹುದ್ದೆಯನ್ನು ಸ್ವೀಕಾರ ಮಾಡೋದಾಗಿರ್ಬೋದು, ಗಣ್ಯ ವ್ಯಕ್ತಿಗಳ ಜೊತೆಗೆ ಓಡಾಟ ಮಾಡುವಂಥದ್ದಾಗಿರ್ಬೋದು, ಅವರ ಜೊತೆಗೆ ಸೇರಿ ಕೆಲಸ ಕಾರ್ಯಗಳನ್ನು ಸಾಧನೆ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಈ ಬರುವಂಥ ವರ್ಷದಲ್ಲಿ ನೀವು ನಿರೀಕ್ಷೆ ಮಾಡುವುದು ಕುಂಭರಾಶಿ ಕುಂಭಲಗ್ನದವರು. ಜೊತೆಗೆ ಕೇತು ನಿಮಗೆ ನಿಮ್ಮ ಸಪ್ತಮ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಎಲ್ಲೋ ಒಂದು ರೀತಿಯಲ್ಲಿ ಸಕಾಲಕ್ಕೆ ಎದುರಿನ ವ್ಯಕ್ತಿಯ ಸಹಕಾರ ಸಿಗದೇ ಇರುವಂಥದ್ದು, ನಿರ್ಲಕ್ಷ್ಯ ಸ್ವಭಾವ. ಆದರೆ ನಿಮ್ಮ ಜ್ಞಾನ, ನಿಮ್ಮ ಚಾತುರ್ಯತೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಷ್ಟ ಕಾರ್ಯಗಳಾಗಿರ್ಬೋದು, ಕೆಲಸ ಕಾರ್ಯಗಳು ಆಗೋದಿಲ್ಲ ಅಂತೀರ, ಅಂಥವನ್ನೇ ಸಾಧನೆ ಮಾಡುವಂತಹ ಚಾತುರ್ಯತನ ಮತ್ತು ಕುಟಿಲ ಬುದ್ಧಿ ಈ ಬರುವಂಥ ವರ್ಷ ತುಂಬಾನೇ ಇರುತ್ತೆ. ರಾಹು ನಿಮಗೆ ಅದನ್ನು ಪ್ರಚೋದನೆಯನ್ನು ಮಾಡ್ತಾನೆ. ಕೈ ತಪ್ಪು ಹೋದಂಥ ಕೆಲಸ ಕಾರ್ಯಗಳನ್ನು ಸಾಧನೆ ಮಾಡುವಂತಹ ಸಾಮರ್ಥ್ಯ ವರ್ಷವಿಡೀ ಇರುತ್ತೆ ಕುಂಭರಾಶಿ ಕುಂಭಲಗ್ನದವರಿಗೆ. ಜೊತೆಗೆ ಯಾರು ದೇವತಾ ಕಾರ್ಯಗಳಿಗೆ ಓಡಾಡುವಂಥ ಅವಕಾಶಗಳಾಗಿರ್ಬೋದು, ಅಂಥದ್ರ ಮೇಲೆ ಖರ್ಚುಗಳನ್ನು ಕೂಡ ಮಾಡುವಂಥದ್ದು ಇವೆಲ್ಲವೂ ಕೂಡ ಇದೆ. ಸ್ವಂತದ ವ್ಯಾಪಾರ ವ್ಯವಹಾರಗಳನ್ನು ಯಾರು ಮಾಡ್ತಿರ್ತಾರೆ ಅವರು ಇಂಡಿಪೆಂಡೆಂಟ್ ಆಗಿ ಮಾಡ್ತಿದ್ರೆ ಅವ್ರಿಗೆ ಬರುವಂಥ ವರ್ಷ ತುಂಬ ಚೆನ್ನಾಗಿರುತ್ತೆ. ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳನ್ನು ನೋಡುವಂಥದ್ದಿರುತ್ತೆ. ನೀವು ಮಾಡಿದಂತಹ ಒಂದು ಇನ್ವೆಸ್ಟ್ಮೆಂಟ್ಗೆ ಸ್ವಲ್ಪ ವಿಳಂಬದಿಂದ ಆದರೂ ಕೂಡ ಉತ್ತಮವಾದಂತಹ ಲಾಭ ಮತ್ತು ಪ್ರಗತಿಯ ಕಡೆಗೆ ನಿಮ್ಮ ಬಿಸ್ನೆಸ್ಸನ್ನು ಹೋಗ್ತದೆ. ಜೊತೆಗೆ ಈ ಬರುವಂಥ ವರ್ಷದಲ್ಲಿನೇ ಸ್ವಲ್ಪ ಮಟ್ಟಿಗೆ ಬೇರೆ ಬೇರೆ ಥರದ ಒಂದು ವ್ಯವಹಾರಗಳನ್ನು ನಿಮ್ಮ ಬಿಸ್ನೆಸ್ಗೆ ಆ್ಯಡ್ ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ಅದನ್ನು ಎಕ್ಸ್ಪ್ಯಾಂಡ್ ಮಾಡುವಂಥದ್ದು, ಈ ಥರದ ಅವಕಾಶಗಳು ಪದೇ ಪದೇ ಈ ಬರುವಂಥ ವರ್ಷದಲ್ಲಿ ಕುಂಭರಾಶಿ ಕುಂಭಲಗ್ನದವರು ನೋಡುವಂತಹ ಸಾಧ್ಯತೆಗಳಿರುತ್ತೆ. ಮುಖ್ಯವಾಗಿ ಈ ಬರುವಂತಹ ವರ್ಷದಲ್ಲಿ ವೈಮನಸ್ಸು, ಮನಸ್ತಾಪಗಳು, ಕಲಹಗಳು ತುಂಬ ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಲೀಗಲ್ ಮ್ಯಾಟರ್ಸ್ಗಳಾಗಿರ್ಬೋದು, ಕೋರ್ಟ್ ಕಚೇರಿ ಓಡಾಟಗಳಾಗಿರ್ಬೋದು, ಇವೆಲ್ಲವನ್ನು ನೋಡುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ರೀತಿಯ ವೈಮನಸ್ಸು, ಮನಸ್ತಾಪ ದುಡ್ಡು ಕಾಸಿನ ವಿಚಾರದಲ್ಲಾಗಿರ್ಬೋದು, ಮತ್ತು ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು, ತಾಳ್ಮೆಯಿಂದ ಇರಬೇಕು. ಇಲ್ಲಾಂದರೆ ಕೋರ್ಟ್ ಮೆಟ್ಟಿಲು ಹತ್ತುವಂತಹ ಸಾಧ್ಯತೆಗಳು ಕೂಡ ಇದೆ. ವಿನಾಕಾರಣ ಖರ್ಚುಗಳು, ವಿಪರೀತ ಖರ್ಚುಗಳು, ಅನಾವಶ್ಯಕ ಖರ್ಚುಗಳು, ಸೋರಿಕೆಗಳು ತುಂಬ ಜಾಸ್ತಿ ಆಗುತ್ತೆ. ದಂಡ, ಪೆನಾಲ್ಟಿ ಆಗಿರ್ಬೋದು, ಎಕ್ಸೆಸ್ ಆಗಿ ದುಡ್ಡು ಕಾಸು ಖರ್ಚು ಮಾಡ್ಕೊಳ್ಳೋದು, ಇವೆಲ್ಲವೂ ಕೂಡ ಇರುತ್ತೆ ಬರುವಂಥ ವರ್ಷದಲ್ಲಿ. ಹಾಗಾಗಿ ನಿಮ್ಮ ದುಡ್ಡು ಕಾಸಿನ ವಿಚಾರದಲ್ಲಾಗಿರ್ಬೋದು, ವೈರತ್ವದ ವಿಚಾರದಲ್ಲಿ ತಾಳ್ಮೆ ಇರಬೇಕು. ಲೀಗಲ್ ಮ್ಯಾಟರ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಇರುತ್ತೆ. ಯಾವುದೇ ಕಾರಣಕ್ಕಾಗಿ ನೀವು ಏನಾದರೂ ಕೋರ್ಟ್ ಕಚೇರಿಗೆ ಹೋಗಬೇಕು ಅಂದರೆ ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ನಡೆ ಇರಬೇಕು. ಆದಷ್ಟು ಸಮಾಧಾನದ ಒಂದು ನಡೆ ಇರಲಿ ಬರುವಂಥ ವರ್ಷದಲ್ಲಿ.
ಆರೋಗ್ಯದ ವಿಚಾರದಲ್ಲಿ ಬರುವಂಥ ವರ್ಷ ತುಂಬಾ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ನಿಮ್ಮ ರೋಗ ಸ್ಥಾನದಿಂದ ಗುರು ಸಂಚಾರ ಇರೋದ್ರಿಂದ ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಥೈರಾಯ್ಡ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಯಾರಿಗೆ ಶುಗರು ಈ ಸಂಬಂಧಪಟ್ಟಂಥ ಸಮಸ್ಯೆ ಅದೆಲ್ಲ ಏರುಪೇರುಗಳನ್ನು ನೋಡುವಂಥದ್ದು, ಇನ್ಫೆಕ್ಷನ್ನು ಆಗುವಂತಹ ಸಾಧ್ಯತೆ ಇರುತ್ತೆ. ಮತ್ತು ಮಾನಸಿಕವಾದಂತಹ ಒತ್ತಡಗಳನ್ನು ನೋಡುವಂಥದ್ದು. ಆಲ್ರೆಡಿ ಯಾರಿಗೆ ಪೈಲ್ಸು, ಫಿಶರು ಈ ಸಂಬಂಧಪಟ್ಟಂಥ ಸಮಸ್ಯೆಗಳಿದೆ ಅವೆಲ್ಲವೂ ಕೂಡ ಉಲ್ಬಣಗಳಾಗುವಂಥದ್ದು. ಜೊತೆಗೆ ಕಿಡ್ನಿಗೆ ಸಂಬಂಧಪಟ್ಟಂಥ ಯಾರಿಗಾದರೂ ಸಮಸ್ಯೆಗಳಿದ್ದರೆ ಅದರಲ್ಲಿ ಸ್ವಲ್ಪ ಏರುಪೇರುಗಳು, ತೊಂದರೆ ತಾಪತ್ರಗಳು ನೋಡುವಂಥದ್ದಿರುತ್ತೆ. ಹಾಗಾಗಿ ಆರೋಗ್ಯದ ಮೇಲೆ ತುಂಬಾ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಶನೇಶ್ವರನೂ ಕೂಡ ನಿಮ್ಮ ಆರೋಗ್ಯ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ದೃಷ್ಟಿ, ಹಲ್ಲಿನ ಸಮಸ್ಯೆ, ಹಳೆಯ ರೋಗಗಳು ಮತ್ತೆ ಉಲ್ಬಣಗಳಾಗುವಂಥದ್ದು, ಇದೆಲ್ಲ ಪದೇ ಪದೇ ನೋಡುವಂಥದ್ದಿರುತ್ತೆ. ಹಾಗಾಗಿ ಆರೋಗ್ಯದ ಮೇಲೆ ಬರುವಂಥ ವರ್ಷ ತುಂಬಾ ಎಚ್ಚರಿಕೆಯನ್ನು ನೀವು ವಹಿಸ್ಕೋಬೇಕಾಗತ್ತೆ. ಏನು ಪರಿಹಾರ ಈ ಬರುವಂಥ ವರ್ಷದಲ್ಲಿ ಮಾಡಬೇಕು ಅಂದರೆ ಗುರುವಿಗೆ ಪರಿಹಾರವನ್ನು ಮಾಡಿಕೊಳ್ಳಿ. ಪ್ರತಿ ಗುರುವಾರ ದಿವಸ ಗುರುವಿಗೆ ಒಂದು ಹಳದಿ ವಸ್ತ್ರದಲ್ಲಿ ಕಡಲೆಕಾಳನ್ನು ದಾನ ಮಾಡಿ, ದತ್ತಾತ್ರೇಯ ಚರಿತ್ರೆಯನ್ನು ಪಠನೆ ಮಾಡಿ, ಇಲ್ಲಾಂದರೆ ನಿಮ್ಮ ಇಷ್ಟ ಗುರುವಿನ ಆರಾಧನೆಯನ್ನು ಮಾಡೋದ್ರಿಂದ ಇದರ ಮೇಲೆ ಹತೋಟಿ ಬರುತ್ತೆ. ಜೊತೆಗೆ ಈಶ್ವರನ ಆರಾಧನೆ, ಪ್ರತಿ ಸೋಮವಾರ ನೀವು ಈಶ್ವರನಿಗೆ ಜಲಾಭಿಷೇಕವನ್ನು ಮಾಡೋದ್ರಿಂದ ತುಂಬ ಅದ್ಭುತವಾದಂತಹ ಆರೋಗ್ಯದಲ್ಲಿ ಚೇತರಿಕೆ ಮತ್ತು ಅನುಕೂಲಗಳನ್ನು ನೋಡುವಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಕುಲದೇವರ ಆರಾಧನೆ, ಪ್ರತಿದಿನ ಕುಲದೇವರ ಆರಾಧನೆ ಮಾಡೋದು, ಜೊತೆಗೆ ತಿಂಗಳಿಗೆ ಒಂದು ಸರಿ ಆದರೂ ನಿಮ್ಮ ದೇವತಾ ಕ್ಷೇತ್ರಕ್ಕೆ ಭೇಟಿ ಮಾಡೋದ್ರಿಂದ ನಾನಾ ರೀತಿಯ ಸಮಸ್ಯೆಗಳನ್ನು ನೀವು ಸರಿ ಮಾಡಿಕೊಳ್ಳುವಂಥ ಅವಕಾಶ. ಜೊತೆಗೆ ಈ ಬರುವಂಥ ವರ್ಷದಲ್ಲಿ ಬುಧನ ರತ್ನ ಪಚ್ಚೆಯನ್ನು ಧಾರಣೆ ಮಾಡಿ, ನಿಮಗೆ ಲಕ್ ಫ್ಯಾಕ್ಟರ್ ತುಂಬ ಚೆನ್ನಾಗಿರುತ್ತೆ. ನಿಂತ ಕಾರ್ಯಗಳಾಗಿರ್ಬೋದು ಅವೆಲ್ಲವೂ ಕೂಡ ವೃದ್ಧಿ ಆಗುತ್ತೆ ಮತ್ತು ಎಲ್ಲ ಕಾರ್ಯಗಳಲ್ಲಿ ಸಫಲತೆ ಬರುವಂತಹ ಯೋಗಗಳು ಕೂಡ ಇದೆ. ಹೇಳಿದಂತಹ ಪರಿಹಾರಗಳನ್ನು ಮಾಡಿಕೊಳ್ಳಿ. ಹಾಗೆ ಬರುವಂಥ ವರ್ಷ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.